ಸರ್.
ಎಲ್ಲ ಮಾಧ್ಯಮದವರು ಮತ್ತು ಮೀಡಿಯಾ ಮಿತ್ರರೆಲ್ಲರಿಗೂ ನಮಸ್ಕರಿಸುತ್ತಾ, ಕರಗಾಂವ ಏತ ನೀರಾವರಿ ಯೋಜನೆ ಈಗಾಗಲೇ ಮಂಜೂರಾಗಿದ್ದು, ಟೆಂಡರ್ ಆಗಿ ಈಗಾಗಲೇ ವರ್ಕ್ ಆರ್ಡರ್ ಕೂಡ ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ. ಅದನ್ನು ನಾವು ಬರುವಂಥ ನಾಳೆ ಗುರುವಾರ 4ನೇ ತಾರೀಕು ದಿವಸ ಅಲ್ಲಿ ಕಲ್ಲೋಳ ಬ್ಯಾರೇಜ್ ಹತ್ತಿರ ಈಗಾಗಲೇ ಅಲ್ಲಿ ಭೂಮಿಯನ್ನು ಖರೀದಿ ಮಾಡಿ ಅಲ್ಲಿ ಭೂಮಿ ಪೂಜೆಯನ್ನು ಮಾಡೋರಿದ್ದೇವೆ. ಅಲ್ಲಿ ನಮ್ಮ ಹಿರಿಯರಾದಂಥ ಪ್ರಕಾಶಣ್ಣ ಹುಕ್ಕೇರಿಯವರು, ಮಾಜಿ ಸಚಿವರು ಮತ್ತು ದಿಲ್ಲಿಯ ಪ್ರತಿನಿಧಿಗಳು ಮತ್ತು ವಿಧಾನ ಪರಿಷತ್ ಸದಸ್ಯರ ಹಿರಿಯರ ನೇತೃತ್ವದಲ್ಲಿ ಅವತ್ತು 4ನೇ ತಾರೀಕು 11 ಗಂಟೆಗೆ ಕಲ್ಲೋಳ ಬ್ಯಾರೇಜ್ ಭೂಮಿ ಪೂಜೆ. ಆ ಭೂಮಿ ಪೂಜೆಯಲ್ಲಿ ಗಣೇಶಣ್ಣ ಹುಕ್ಕೇರಿಯವರು ಶಾಸಕರಿರ್ತಾರೆ ಮತ್ತು ನಮ್ಮ ಚಿಕ್ಕೋಡಿ ಲೋಕಸಭಾ ಸದಸ್ಯರಾದಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ಬರ್ತಾರೆ, ನಾನು ಕೂಡ ಇರ್ತೇನೆ. ಮತ್ತು ಆ ದಿವಸ ನಮ್ಮ ಈಗ 14 ಗ್ರಾಮದ ಎಲ್ಲ ಉಮ್ರಾಣಿ, ಇಟ್ನ್ಯಾಳ, ನಾಗರಮುನ್ನೋಳಿ, ಬೆಳಗಲಿ, ಕಬ್ಬೂರ್, ಕರಗಾಂವ್, ನೊಣವಾಡ, ಹಂಚಿನಾಳ, ಬೆಳಕೂಡ್, ಬಂಬಲ್ವಾಡ, ಕುಮಟೋಳಿ, ಕರೋಶಿ, ಮುಗುಳಿ, ಕಮತಾನಟ್ಟಿ ಗ್ರಾಮದ ಎಲ್ಲ ಹಿರಿಯರು ಕೂಡ, ರೈತ ಬಾಂಧವರು, ಪ್ರಮುಖರು ಆ ದಿವಸ ಅಲ್ಲಿ ಬಂದ ಭೂಮಿ ಪೂಜೆಯಲ್ಲಿ ಭಾಗಿಯಾಗಬೇಕು. ಅದೇ ದಿವಸ ಕಾಮಗಾರಿನೂ ಕೂಡ ಪ್ರಾರಂಭ ಮಾಡ್ತೇವೆ. ಮತ್ತು ನಾಳೆ ರವಿವಾರ ದಿವಸ 7ನೇ ತಾರೀಕು ಬಾವಣ ಸವದಿ ತರ 39 ಕೆರೆಗೆ ತುಂಬುವಂಥ ಜಾಕ್ವೆಲ್ ಕಾಮಗಾರಿ ಪೂರ್ತಿಯಾಗಿದ್ದು, ಆ ದಿವಸ ಕರೆಂಟ್ ಕನೆಕ್ಷನ್ ಅನ್ನು ಕೊಟ್ಟ ಆ ದಿವಸ ಚಾಲನೆಯನ್ನು ಕೊಡೋದೈತಿ. ನಮ್ಮ ಜಿಲ್ಲಾ ಉಸ್ತುವಾರಿ ಮತ್ತು ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದೊಳಗ ರವಿವಾರ ದಿವಸ 7ನೇ ತಾರೀಕು 12 ಗಂಟೆಗೆ ಅದನ್ನ ಉದ್ಘಾಟನೆ ಕಾರ್ಯಕ್ರಮ ಇರ್ತೈತಿ. ನಾನು ಕೂಡ ಇರ್ತೇನೆ, ಅವರು ನಾವು ಕೂಡ ಅದನ್ನು ಉದ್ಘಾಟನೆ ಮಾಡಿರ್ತೇವೆ. ಅದನ್ನ 5-6 ವರ್ಷ ನಾ ಹೋರಾಟ ಮಾಡಿ ಮಾಡಿ ಅದನ್ನ MB Patil ಅವರು ನೀರಾವರಿ ಸಚಿವರಿದ್ದಾಗ ಹಿಂದೆ 13-18ರಾಗ ಅವ್ರ ಕಡೆಯಿಂದ ಅದನ್ನು ಮಂಜೂರು ಮಾಡಿಸ್ಕೊಂಡು ಬಂದ ಅದನ್ನ ಕೆಲಸವನ್ನ ಪ್ರಾರಂಭ ಮಾಡಿದ್ದೆವು. ಅದನ್ನ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರನ್ನ ಗುದ್ಲಿ ಪೂಜೆ ಮಾಡಿದ್ರಾಗ 18ರಾಗ. ಅದ ವಿಳಂಬ ಕಾರಣದಿಂದ ತೊಂದರೆಯಾಗಿ ಟೆಕ್ನಿಕಲ್ ಪ್ರಾರಂಭ ಮತ್ತು ಅಧಿಕಾರಿಗಳ ತೊಂದರೆ, ಗುತ್ತಿಗೆದಾರ ತೊಂದರೆ ಮತ್ತು ಜಾಗದ ತೊಂದರೆ ಅಡಚಣೆ ಬಂದ ಅದು 5-6 ವರ್ಷ ವಿಳಂಬ ಆಗಿ ಈಗ ಮುಗಿದೈತಿ. ಅದನ್ನ 7ನೇ ತಾರೀಕು 12 ಗಂಟೆಗೆ ನಮ್ಮ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದಾಗ ಅದನ್ನ ಅವರ ನಾವು ಕೂಡಿ ಉದ್ಘಾಟನೆ ಮಾಡೋರು. ಆ ಎಲ್ಲ 39 ಕೆರೆ ಎಲ್ಲ ಗ್ರಾಮಗಳು, ಆ ರೈತ ಬಾಂಧವರು ಆ ದಿವಸ ಅಲ್ಲಿ ಬಂದ ಭಾಗಿಯಾಗಿ ತಮ್ಮ ನೇತೃತ್ವದಾಗ ಅದು ಉದ್ಘಾಟನೆ ಆಕೈತಿ. ಎಲ್ಲರೂ ಬಂದ ಶೋಭೆ ತರಬೇಕಂತೇಳಿ ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಈ ಕರಗಾಂವದ ಏತ ನೀರಾವರಿ ಭಾಗದ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ ಮತ್ತು ಅಲ್ಲಿ ರಾಯಬಾಗ್ ತಾಲೂಕಿನ 39 ಕೆರೆ ಎಲ್ಲ ಭಾಗದ ರೈತರಿಗೂ ಕೂಡ ನಮಸ್ಕಾರ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.